ಶ್ರೀ ಗುರುಭ್ಯೋ ನಮಃ. ಅರಹೋಂ. ಗ್ರಹಣ ಕಾಲದಲ್ಲಿ ಮಾಡ್ತಕ್ಕಂಥ ಉಪಚಾರ ಮಂತ್ರಗಳು ಒಂದೊಂದು ರಾಶಿಗಳಿಗೆ ಅನುಗುಣವಾಗಿ ಮಾಡ್ತಾ ಹೋಗಬೇಕು. ಒಂದು ಮೇಷರಾಶಿಯವರು ದಾನ ಮಾಡೋದ್ರಲ್ಲಿ ಹವಳ ಇಲ್ಲ ಸುವರ್ಣ ಇಲ್ಲ ಬೆಲ್ಲ ಇಲ್ಲ ಶುದ್ಧ ತುಪ್ಪ ಇಲ್ಲ ಕೆಂಪು ವಸ್ತ್ರ ಇಲ್ಲ ಕೆಂಪು ಪುಷ್ಪ ಮತ್ತು ಕೇಸರಿ ಇದನ್ನು ದಾನ ಮಾಡಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ ಈ ಶ್ಲೋಕನ ಪಠಣ ಮಾಡಿ. ಈ ವೃಷಭ ರಾಶಿಯವರು ಏನು ಮಾಡಬೇಕು? ವಜ್ರ, ಬಂಗಾರ, ಬೆಳ್ಳಿ, ಅಕ್ಕಿ, ಕಲ್ಲು ಸಕ್ಕರೆ, ಹಾಲು, ಶ್ವೇತವಸ್ತ್ರ ಮುಂತಾದವುಗಳನ್ನು ದಾನ ಮಾಡಬೇಕು. ಮಂತ್ರ ಬಂದು ಓಂ ಗೋಪಾಲಾಯ ಉತ್ತರ ಧ್ವಜಾಯ ನಮಃ ಈ ಸ್ತೋತ್ರನ ವೃಷಭ ರಾಶಿಯವರು ಹೇಳ್ಕೋಬೇಕು. ಮಿಥುನ ರಾಶಿಯವರು ಹವಳ, ಬೆಲ್ಲ, ಹಸಿರು ವರ್ಣದ ವಸ್ತ್ರ, ತಾಮ್ರ, ಚನ್ನಂಗಿ ಬೆಲ್ಲ, ಚನ್ನಂಗಿ ಬೇಳೆ, ತುಪ್ಪ, ಕೇಸರಿ ಮುಂತಾದವುಗಳನ್ನು ದಾನ ಮಾಡಬೇಕು. ಓಂ ಕ್ಲಿಂ ಕೃಷ್ಣಾಯ ನಮಃ ಅಂತನ ಮಿಥುನ ರಾಶಿಯವರು ಹೇಳ್ಕೋಬೇಕು. ಈ ಕರ್ಕಾಟಕ ರಾಶಿಯವರು ಏನು ಮಾಡಬೇಕು? ಅಕ್ಕಿ, ಕಲ್ಸಕ್ಕರೆ, ತುಪ್ಪ, ಶ್ವೇತವಸ್ತ್ರ, ಕರ್ಪೂರ, ಮುತ್ತು, ಸ್ವರ್ಣ, ಬೆಲ್ಲ, ಶಂಖ ಮುಂತಾದವುಗಳನ್ನು ದಾನ ಮಾಡಬೇಕು. ಓಂ ಹಿರಣ್ಯ ಗರ್ಭಾಯ ಅವ್ಯಕ್ತ ರೂಪಿಣೇ ನಮಃ ಈ ಶ್ಲೋಕನ ಕರ್ಕಾಟಕ ರಾಶಿಯವರು ಹೇಳ್ಕೋಬೇಕು. ಸಿಂಹ ರಾಶಿಯವರು ಮಾಣಿಕ್ಯ, ಸ್ವರ್ಣ, ತಾಮ್ರ, ಕೆಂಪು ಚಂದನ, ತುಪ್ಪ, ಕೆಂಪು ವಸ್ತ್ರದ ವಸ್ತ್ರ, ಗೋಧಿ ಮುಂತಾದವುಗಳನ್ನು ದಾನ ಮಾಡಬೇಕು. ಓಂ ಕ್ಲಿಂ ಭ್ರಮಣೆ ಜಗದಾಧರಾಯ ನಮಃ ಈ ಸ್ತೋತ್ರನ ಹೇಳ್ಕೋಬೇಕು. ಇದು ಸಿಂಹರಾಶಿಯವ್ರು ಮಾಡಬೇಕು. ಕನ್ಯಾ ರಾಶಿಯವರಿಗೆ ಪಚ್ಚರತ್ನ ಇಲ್ಲ ಸ್ವರ್ಣ ಇಲ್ಲ ಸಕ್ಕರೆ, ಕಂಚಿನ ಪಾತ್ರೆ, ಹವಳ, ಬೆಲ್ಲ, ಹಸಿರು ಇವು ವಸ್ತ್ರಗಳನ್ನೆಲ್ಲ ದಾನ ಮಾಡಬೇಕು. ಶ್ಲೋಕ ಬಂದು ಓಂ ನಮೋ ಪ್ರಿಂ ಪೀತಾಂಬರಾಯ ನಮಃ ಈ ಶ್ಲೋಕನ ಕನ್ಯಾ ರಾಶಿಯವರು ಹೇಳ್ಕೋಬೇಕು. ತುಲಾ ರಾಶಿಯವರಿಗೆ ವಜ್ರ, ಬೆಳ್ಳಿ, ಅಕ್ಕಿ, ಕಲ್ಲು ಸಕ್ಕರೆ, ಹಾಲು, ಶ್ವೇತವಸ್ತ್ರ ಮುಂತಾದವುಗಳನ್ನು ದಾನ ಮಾಡಬೇಕು. ಓಂ ತತ್ವ ನೀರಾಜನಾಯ ತಾಮಕಾರಾಮಾಯ ನಮಃ ಈ ಶ್ಲೋಕನ ತುಲಾ ರಾಶಿಯವರು ಹೇಳ್ಕೋಬೇಕು. ವೃಶ್ಚಿಕ ರಾಶಿಯವರು ಬಂಗಾರ, ಹವಳ, ತಾಮ್ರದ ತಟ್ಟೆ, ಚನ್ನಂಗಿ ಕಾಳು, ಬೆಲ್ಲ, ಕೆಂಪು ವಸ್ತ್ರ ಇತ್ಯಾದಿಗಳನ್ನು ದಾನ ಮಾಡಬೇಕು. ಓಂ ನಮೋ ನಾರಾಯಣಾಯ ಸುರಸಿಂಹಾಯ ನಮಃ ಈ ಶ್ಲೋಕನ ಹೇಳ್ಕೋಬೇಕು. ಈ ಧನಸ್ಸು ರಾಶಿಯವರು ಪದ್ಮರಾಗ, ಕಡಲೆಬೇಳೆ, ಇಲ್ಲ ಹಳದಿ ವಸ್ತ್ರ, ಇಲ್ಲ ಅಂತ ಹೇಳಿ ಹಳದಿ ಫಲ, ಇಲ್ಲ ಜನಿವಾರ, ದಕ್ಷಿಣೆ, ಅರಿಶಿಣದ ಗಂಟು ಇವನ್ನ ನೀವು ದಾನ ಮಾಡಿ. ಓಂ ಶ್ರೀಂ ದೇವಕಿ ಕೃಷ್ಣಾಯ ಊರ್ಧ್ವಂಶತಾಯ ನಮಃ ಈ ಶ್ಲೋಕನ ಧನಸ್ಸು ರಾಶಿಯವರು ಹೇಳ್ಕೋಬೇಕು. ಮಕರ ರಾಶಿಯವರಿಗೆ ಲೋಹದ ಪಾತ್ರೆ, ಇಲ್ಲ ನೀಲರತ್ನ, ಕಂಪು ವರ್ಣದ ವಸ್ತ್ರ, ಇಲ್ಲ ಉದ್ದಿನ ಕಾಳು ಅಥವಾ ಹುರುಳಿ ಅಥವಾ ಎಳ್ಳೆಣ್ಣೆ ಇದನ್ನು ದಾನ ಮಾಡಿ. ಓಂ ಶ್ರೀಂ ವತ್ಸಲಾಯ ನಮಃ ಈ ಶ್ಲೋಕನ ಹೇಳ್ಕೊಳ್ಳಿ. ಕುಂಭರಾಶಿಯವರು ಉದ್ನಿಕಾಳು, ಹುರುಳಿಕಾಳು, ಎಳ್ಳೆಣ್ಣೆ, ಲೋಹದ ಪಾತ್ರೆ, ನೀಲರತ್ನ, ಕಪ್ಪು ವರ್ಣದ ವಸ್ತ್ರ ಯಾವ್ದಾರಾಗಿರೋ ದಾನ ಮಾಡಿ. ಓಂ ಶ್ರೀಂ ಉಪೇಂದ್ರಾಯ ಅಚ್ಯುತಾಯ ನಮಃ ಈ ಶ್ಲೋಕನ ಹೇಳ್ಕೊಳ್ಳಿ. ಮೀನರಾಶಿಯವರಿಗೆ ಬೇಸಲಾಡು, ಇಲ್ಲ ಅಂತ ಹೇಳಿದ್ರೆ ಉಂಡೆ ಕಟ್ಟಿರೋ ಲಾಡು, ಹಳದಿ ವಸ್ತ್ರ, ಹಳದಿ ಫಲ, ಇಲ್ಲ ದಕ್ಷಿಣೆ ಅರಿಶಿಣದ ಕೊಂಬು, ಅರಿಶಿಣದ ಗಂಟು ಇದನ್ನು ದಾನ ಮಾಡಿ. ಓಂ ಕ್ಲಿಂ ಉದಧೃತಾಯ ಉದ್ಧಾರಣೆ ನಮಃ ಈ ಶ್ಲೋಕನ ನೀವು ನಾಳೆ ಗ್ರಹಣದ ಸಮಯದಲ್ಲಿ ಪಠನೆ ಮಾಡೋದ್ರಿಂದ ದೈಹಿಕ ಬಾಧೆ, ಆಂತರಿಕ ಬಾಧೆ, ಮಾನಸಿಕ ಬಾಧೆ ಮತ್ತು ಯಾರು ತಾವು ತಾಯಿ ಗರ್ಭದಲ್ಲಿ ಅಂದರೆ ಗರ್ಭಿಣಿಯವರಾಗಿರ್ತೀರ, ಕಂಪಲ್ಸರಿ ಈ ಶ್ಲೋಕನ ಹೇಳ್ಕೊತ ಬನ್ನಿ. ಯಾರು ನಾವು ಈಗ ಇವತ್ತಿನ ಕಾಲಘಟ್ಟದಲ್ಲಿ ಏನೇ ಮಾಡಿದ್ರು ಆರ್ಥಿಕವಾಗಿ ಮುಂದುವರಿತಿಲ್ಲ, ಅಭಿವೃದ್ಧಿ ಹೊಂದುತ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ ಅಂದವರು ಜಪನ ಮಾಡ್ತಾ ಬನ್ನಿ. ನಿಮ್ಮ ಅನುಸಾರಕ್ಕೆ ತಕ್ಕಂಗೆ ಈ ರಾಶಿಯವರು 100% ಇದು ಈ ಸಮಸ್ಯೆಯಿಂದ ಹೋಳಿ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಬಣ್ಣ ಬಣ್ಣದ ಶಕ್ತಿಗಳು ಇಲ್ಲ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಗಳು ನಮಗೆ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಧನ್ಯವಾದ.